ಕಾಂಗ್ರೆಸ್ ಪಕ್ಷದ ಎಂ ಎಲ್ ಸಿ ಹರಿಪ್ರಸಾದ್ ಹೇಳ್ತಾರೆ, ಸರ್ಕಾರ ಬಿದ್ದೋದ್ರೆ ಬಿದ್ದೋಗ್ಲಿ, ಜಾತಿ ಗಣತಿಯನ್ನು ಬಿಡುಗಡೆ ಮಾಡಿ ಸಿದ್ದರಾಮಯ್ಯನವರೇ ಅಂತ ಹೇಳ್ತಾರೆ. ನಿನ್ನೆಯ ದಿವಸ ಹಿಂದುಳಿದ ವರ್ಗದ ಶಾಸಕರುಗಳು ಒಂದಷ್ಟು ಜನ ಮುಖಂಡರುಗಳು ಹೋಗಿ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡಿ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಕೊಟ್ಟಿದ್ದಾರೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ನಡೆಸಿರುವಂತಹ ಅರ್ಥ ಜಾತಿ ಗಣತಿಯನ್ನ ಬಿಡುಗಡೆ ಮಾಡಿ ಅಂತೇಳಿ ಲೆಟರ್ ಕೊಟ್ಟಿದ್ದಾರೆ. ಹನ್ನೆರಡು ವರ್ಷಗಳಿಂದ ಇದನ್ನೇ ಮಾಡ್ತಾ ಇರೋದು, ಹನ್ನೆರಡು ವರ್ಷಗಳಿಂದ ಇದನ್ನೇ ಮಾಡ್ತಾ ಇರ್ಬೋದು. ಗುಮ್ಮ ತೋರಿಸ್ತಾ ಇದ್ದಾರೆ, ಗುಮ್ಮ. ನೂರ ಅರವತ್ತೆರಡು ಕೋಟಿ ರೂಪಾಯಿ ಜನರ ತೆರಿಗೆ ಹಣವನ್ನ ಖರ್ಚು ಮಾಡಿ ಈ ವರದಿಯನ್ನ ಮಾಡಿದ್ರಲ್ಲ, ಎರಡು ಸಾವಿರದ ಹದಿನೆಂಟರಲ್ಲೇ ಬಿಡುಗಡೆ ಆಗ್ಬೇಕಾಗಿತ್ತು, ಬಿಡುಗಡೆ ಆಗ್ಲಿಲ್ಲ. ಈಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಏನ್ ಮೂಡಾ ಕೇಸ್ ನಡೀತಾ ಇದೆ, ವಿಚಾರಣೆ ನಡೀತಾ ಇದೆ, ಈ ಟೈಮ್ನಲ್ಲಿ ಮತ್ತೊಮ್ಮೆ ಜಾತಿ ಗಣತಿಯನ್ನು ಬಿಡುಗಡೆ ಮಾಡ್ತೀವಿ ಅಂತೇಳಿ ಒಂದು ಹೇಳಿಕೆ ಕೊಡ್ತಾರೆ. ಅದರಂತೆ ಈಗ ಮುನ್ನೆಲೆಗೆ ಬಂದಿದೆ. ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಮುಂದಿನ ಕ್ಯಾಬಿನೆಟ್ ನಲ್ಲಿ ಇದನ್ನು ತಗೊಂಡ್ಬರ್ತೀವಿ, ಚರ್ಚೆ ಮಾಡ್ತೀವಿ. ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಖಿಲ ಭಾರತ ವೀರಶೈವ ಅಧ್ಯಕ್ಷರಾಗಿರುವಂತ ಶಾಮನೂರು ಶಿವಶಂಕರಪ್ಪನವರು ನಿನ್ನೆ ದಾವಣಗೆರೆಯಲ್ಲಿ ಹೇಳ್ತಾರೆ, ನಾವು ವಿರೋಧ ಮಾಡಿದ್ದೀವಿ, ಒಕ್ಕಲಿಗರು ವಿರೋಧ ಮಾಡಿದ್ದಾರೆ, ಯಾವ ರೀತಿ ಇವರು ಹೊರಗಡೆ ತರ್ತಾರೆ ನೋಡೋಣ ಅಂತಾರೆ. ವಿರೋಧ ವ್ಯಕ್ತಪಡಿಸ್ತಾರೆ, ಕಾಂಗ್ರೆಸ್ ಪಕ್ಷದವರೇ ವ್ಯಕ್ತ ವಿರೋಧ ವ್ಯಕ್ತಪಡಿಸ್ತಾರೆ. ಈಶ್ವರ್ ಖಂಡ್ರೆ ಅವರು ಹೇಳ್ತಾರೆ, ಕ್ಯಾಬಿನೆಟ್ ಅಲ್ಲಿ ನಾವು ಚರ್ಚೆ ಮಾಡ್ತೀವಿ ಅಂತ. ವಿಜಯೇಂದ್ರ ಅವರು ಹೇಳ್ತಾರೆ, ಇಲ್ಲ, ಜಾತಿ ಗಣತಿ ವರದಿನೇ ಸರಿ ಇಲ್ಲ, ಇದು ಕೇಂದ್ರ ಸರ್ಕಾರದವರು ಮಾಡ್ತಾ ಇದ್ದಾರೆ, ಅದನ್ನೇ ತಗೊಳ್ಳೋಣ, ಇದು ಬೇಡ ಅಂತ ಹೇಳ್ತಾರೆ. ಸತ್ಯಾಂಶಗಳನ್ನ ಹೊರಗಡೆ ಇಡೋದಕ್ಕೆ ಅವತ್ತು ಜಾತಿ ಗಣತಿ ಮಾಡಿದವ್ರಿಗೂ ಇಷ್ಟ ಇರಲಿಲ್ಲ, ಇವತ್ತು ಜಾತಿ ಗಣತಿ ವರದಿಯನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ. ಹತ್ತು ವರ್ಷದಲ್ಲಿ, ಹನ್ನೆರಡು ವರ್ಷದಲ್ಲಿ ಏನೇನು ಬದಲಾವಣೆಗಳಾಯ್ತು. ನಾವೊಂದು ಕಾರ್ಯಕ್ಕೆ ಮುನ್ನಡೆ ಇಟ್ಟಾಗ ಅದನ್ನ ಜನರಿಗೆ ತಲುಪಿಸುವಂತ ಕೆಲಸ ಎಲ್ಲ ರಾಜಕಾರಣಿಗಳು, ಎಲ್ಲ ಮುಖ್ಯಮಂತ್ರಿಗಳು, ಎಲ್ಲ ಸರ್ಕಾರಿ ಸರ್ ಸರ್ಕಾರದಲ್ಲಿರುವಂತಹ ಶಾಸಕಾಂಗದಲ್ಲಿರುವಂಥವ್ರು ಎಲ್ಲರೂ ಮಾಡಲೇಬೇಕಾಗುತ್ತಿದ್ದು. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಕುಮಾರಸ್ವಾಮಿಯವರು ಆ ಜಾತಿ ಗಣತಿ ವರದಿಗೆ ಒಳಗಡೆ ಇಟ್ಟು ಸೀಲ್ ಹೊಡೆದ್ರು ಅಂತ ಬಂತು. ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿದ್ದರು. ಅವರು ಇನ್ನು ನಾಲ್ಕು ದಿವಸ ಉಡುಪಿ ಚಿಕ್ಕಮಗಳೂರಲ್ಲಿ ನಾಮಿನೇಷನ್ ಮಾಡ್ತೀನಿ ಅನ್ನೋ ಟೈಮ್ನಲ್ಲಿ ಅದನ್ನ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ರು, ರಾಜೀನಾಮೆ ಕೊಟ್ಟರು, ಅಭ್ಯ ಕಾಂಗ್ರೆಸ್ ಅಭ್ಯರ್ಥಿ ಆದರು. ಕಾಂತರಾಜ್ ಅವರು ಏನೋ ಸಾಧನೆ ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ವರದಿಯನ್ನ ತಯಾರು ಮಾಡಿದ್ರು, ಎಲ್ಲವನ್ನೂ ಆಯಿತು. ಕೊನೆಗೆ ವರದಿ ರೆಡಿಯಾಗಿದ್ರು ಸಹ ಸರ್ಕಾರಕ್ಕೆ ಕೊಡಲಿಲ್ಲ.
ಇಷ್ಟೆಲ್ಲ ಲೋಪದೋಷಗಳಿದ್ದಾವೆ. ಆದರೂ ಸಹ eighty five percent eighty nine percent ಆಗಿದೆ, ಇನ್ನೊಂದಷ್ಟು ಜನ ಬಿಟ್ಟೋಗಿದ್ದಾರೆ, ಇಷ್ಟು ಲಕ್ಷ ಜನ ಬಿಟ್ಟೋಗಿದ್ದಾರೆ ಸಮೀಕ್ಷೆಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಆದರೂ ಸಹ ಇವರು ಬಿಡುಗಡೆ ಮಾಡಬೇಕಾಗಿತ್ತು. ಬಹಳಷ್ಟು ಜನ ಜಾತಿ ಗಣತಿಯನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದು ಉಂಟು, ಹೋರಾಟ ಮಾಡಿದ್ದು ಉಂಟು, ಸಾವಿರಾರು ಮನವಿಗಳನ್ನು ಕೊಟ್ಟಿದ್ದು ಉಂಟು. ಆದರೆ ಸರ್ಕಾರ ಇದಕ್ಕೆ ಯಾವುದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿರ್ಲಿಲ್ಲ. ವರದಿಯನ್ನು ತಗೊಂಡು ಮುಂದೆ ಇಡ್ತು. ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ತಿಂಗಳಲ್ಲಿ ಇದನ್ನ ರಿಸೀವ್ ಮಾಡ್ಕೊಂಡು ಹಾಗೇ ಇಡ್ತು. ಈಗ ಕ್ಯಾಬಿನೆಟ್ ಮುಂದೆ ಇಟ್ಟು ಗುರುವಾರ ಹದಿನೆಂಟನೇ ತಾರೀಕಿಗೆ ಕ್ಯಾಬಿನೆಟ್ ಇದೆ ಅಂತೆ, ಕ್ಯಾಬಿನೆಟ್ನಲ್ಲಿಟ್ಟು ಅದನ್ನು ಚರ್ಚೆ ಮಾಡಿ, ಪರ ವಿರೋಧ ಬಂದರೆ ಚರ್ಚೆ ಮಾಡಿ ಮುಂದೆ ಏನು ಮಾಡ್ತಾರೋ ಅದಕ್ಕೊಂದು ಉಪಸಮಿತಿ ರಚನೆ ಮಾಡಿ, ಆ ಉಪಸಮಿತಿ ವರದಿ ತಗೊಂಡು ಅದಾದ ನಂತರ ಮತ್ತೊಮ್ಮೆ ಕ್ಯಾಬಿನೆಟ್ ತಗೊಂಡ್ಬಂದು ಅದಾದ ನಂತರ ಏನು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಅದನ್ನು ಮಂಡಿಸಿ ಅನುಮೋದನೆಗೊಳಿಸಿ ಬಿಡುಗಡೆ ಮಾಡೋದಕ್ಕೆ ಇವರು ಪ್ಲಾನ್ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಎಂಬತ್ತೈದು ಪರ್ಸೆಂಟ್ ಇರುವಂತಹ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ವರ್ಗಗಳು ಎಂಬತ್ತೈದು ಪರ್ಸೆಂಟ್ ಇದ್ದಾರೆ ಇಡೀ ಕರ್ನಾಟಕದಲ್ಲಿ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರ, ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ತು ಪರ್ಸೆಂಟ್ ಸರಾಸರಿ ಇದ್ದಾರೆ. ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಅಹಿಂದ ವರ್ಗಗಳೇ ಮೇಲೆ ಮೇಲುಗೈ ಸಾಧಿಸ್ತಾ ಇರುವಂಥದ್ದು. ಆದರೆ ಈ ಅಧಿಕಾರವನ್ನು ಅನುಭವಿಸ್ತಾ ಇರುವಂಥವ್ರು ಯಾರು? ಹತ್ತು ಪರ್ಸೆಂಟ್ ಇರುವಂಥವ್ರು, ಹದಿನೈದು ಪರ್ಸೆಂಟ್ ಇರುವಂಥವ್ರು, ಟೋಟಲಿ ಹದಿನೈದು ಇಪ್ಪತ್ತು ಪರ್ಸೆಂಟ್ ಇರುವಂಥವರು ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ. ಯಾರಿಗೂ ಸಹ ಇದನ್ನು ಬಿಟ್ಕೊಡ್ತಾ ಇಲ್ಲ. ಈ ಅಹಿಂದ ವರ್ಗಗಳನ್ನು ಪ್ರತಿನಿಧಿಸುವಂಥವರು ಅಹಿಂದ ವರ್ಗಗಳನ್ನು ಒಗ್ಗೂಡಿಸ್ತಾ ಇದ್ದಾರೆ ಅಂತಂದ್ರೆ ಅದು ಇಲ್ಲ. ಅಹಿಂದ ವರ್ಗಗಳನ್ನ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಳ್ತಾ ಇದ್ದಾರೆ. ಅಹಿಂದ ವರ್ಗಗಳನ್ನ ವೋಟಿಗೆ ಮಾತ್ರ ಬಳಸ್ಕೊಳ್ತಾ ಇದ್ದಾರೆ ಹೊರತು ಈ ವರ್ಗಗಳನ್ನ ಸಂಘಟಿಸಬೇಕು, ಜಾಗೃತಗೊಳಿಸಬೇಕು, ಇವರ ಶಕ್ತಿಯನ್ನ ತೋರಿಸ್ಬೇಕು ಅಂತೇಳಿ ಯಾರೊಬ್ಬರಿಗೂ ಅನಿಸ್ತಾ ಇಲ್ಲ. ಓಟಿಗೂ ಅಹಿಂದ ವರ್ಗಗಳು ಬೇಕು. ಇವತ್ತು ಜಾತಿ ಗಣತಿ ವಿಚಾರಕ್ಕೆ ಬಂದಾಗ ಅಲ್ಲಿ ಅಹಿಂದ ವರ್ಗಗಳನ್ನು ಮುನ್ನೆಲೆಗೆ ತಗೊಂಡ್ಬರ್ತಾರೆ. ಅಂದ್ರೆ ಈ ವರ್ಗಗಳನ್ನ ಅನಾದಿ ಕಾಲದಿಂದಲೂ ಸ್ವಹಿತಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದೀರಾ. ಎರಡು ಸಾವಿರದ ಹದಿನೇಳರಲ್ಲೇ ಇದನ್ನು ಬಿಡುಗಡೆ ಮಾಡಬೇಕಾಗಿತ್ತು, ಫ್ರೆಶ್ ಇರ್ತಿತ್ತು, ಬಿಡುಗಡೆ ಮಾಡಬೇಕಾಗಿತ್ತು. ಅವಾಗ ಏನ್ ಬೇಕಾದ್ರೂ ಆಗ್ಬೇಕಾಗಿತ್ತು. ಅವತ್ತು ಸಹ ಸಂಪೂರ್ಣ ಬಹುಮತ ಇತ್ತು. ಎರಡು ಸಾವಿರದ ಹದಿನೇಳರಲ್ಲೇ ಮಾಡಬೇಕಾಗಿತ್ತು. ಇವತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಇನ್ನು ಎರಡು ತಿಂಗಳು ಹೋದ್ರೆ ಎರಡು ಸಾವಿರದ ಇಪ್ಪತ್ತೈದು. ಯಾತಕ್ ಮಾಡಲಿಲ್ಲ? ಇವತ್ತು ಬಿ ಕೆ ಹರಿಪ್ರಸಾದ್ ಹೇಳ್ತಾರೆ, ಸರ್ಕಾರ ಬಿದ್ದೋದ್ರೆ ಬಿದ್ದೋಗ್ಲಿ, ಜಾತಿ ಗಣತಿ ವರದಿ ಬಿಡುಗಡೆ ಮಾಡಿ ಅಂತೇಳಿ ಇವತ್ತು ಹೇಳ್ತಾರೆ ಹರಿಪ್ರಸಾದ್ ಅವರು. ಅದೇ ವೇದಿಕೆಯ ಮೇಲೆ ನಿಂತು ಇದೇ ಬಿ ಕೆ ಹರಿಪ್ರಸಾದ್ ಅವರು ಸಿದ್ದರಾಮಯ್ಯನವರ ವಿರುದ್ಧ ತೊಡೆ ತಟ್ಟುತ್ತಾರೆ, ಬಹಿರಂಗವಾಗಿ ಹೇಳಿಕೆ ಕೊಡ್ತಾರೆ. ಇದು ಅಹಿಂದ ವರ್ಗಗಳಿರುವಂತಹ ಒಗ್ಗಟ್ಟು.
ಅಹಿಂದ ವರ್ಗಗಳನ್ನು ಬಳಸ್ಕೊಳ್ಳೋದು. ಈಗ ನೋಡಿ, ಏನೋ ಒಂದು ಆರ್ ಸಿ ಬಿ ಅಂತೆ, ರಾಯಣ್ಣ ಚೆನ್ನಮ್ಮ ಬ್ರಿಗೇಡ್ ಅಂತೆ, ಹಿಂದುಳಿದ ವರ್ಗಗಳಿಗೆ ನ್ಯಾಯ ಕೊಡಿಸ್ತೀವಿ ಅಂತೇಳಿ ಒಂದು ಸ್ಟಾರ್ಟ್ ಆಗ್ತಾ ಇದೆ ಅಂತೆ. ಅಂದ್ರೆ ಈ ಅಹಿಂದ ವರ್ಗಗಳಲ್ಲೇ ಒಗ್ಗಟ್ಟಿಲ್ಲ, ಒಬ್ಬರಿಗೊಬ್ಬರಿಗೆ ಹೊಂದಾಣಿಕೆ ಇಲ್ಲ. ಇದನ್ನು ಓಟ್ಗೋಸ್ಕರ ಬಳಸ್ಕೊಳ್ತಾ ಇರೋದು ಸ್ಪಷ್ಟವಾಗಿದೆ. ಬಿ ಕೆ ಹರಿಪ್ರಸಾದ್ ಅವರು ಇರ್ಬೋದು, ಈಶ್ವರಪ್ಪನವ್ರು ಮಾಡ್ತಾ ಇರುವಂಥದ್ದು ಇರ್ಬೋದು. ನೋಡಿ, ಯತ್ನಾಳ್ ಅವರು ಈಶ್ವರಪ್ಪನವ್ರಿಗೆ ಹೇಳಿದ್ರು ಮಾಡೋಣ ಅಂತೇಳಿ. ಅಹಿಂದ ವರ್ಗಗಳ ಧ್ವನಿಯಾಗಿರುವಂಥ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿನೇಳಕ್ಕೆ ಮಾಡಬೇಕಾಗಿತ್ತು, ಆದರೆ ಇಲ್ಲಿವರೆಗೂ ತಗೊಂಡು ಬಂದು ಈಗ ಅದನ್ನು ಮುನ್ನೆಲೆಗೆ ತಗೊಬರ್ತಾರೆ ಅಂತಂದ್ರೆ ಈಗಲಾದರೂ ಈಗಲಾದರೂ ಸಿದ್ದರಾಮಯ್ಯನವರು ನುಡಿದಂತೆ ನಡಿಬೇಕು ಈ ವಿಚಾರದಲ್ಲಿ. ಏನು ಜಾತಿ ಗಣತಿ ಇದೆಯಲ್ಲ, ಅದು ಏಯ್ಟಿ ಫೈವ್ ಪರ್ಸೆಂಟ್ ಆಗಿದೆಯೋ, ಏಯ್ಟಿ ಪರ್ಸೆಂಟ್ ಆಗಿದೆಯೋ, ನೈಂಟಿ ಪರ್ಸೆಂಟ್ ಆಗಿದೆಯೋ, ನುಡಿದಂತೆ ನಡಿಬೇಕು, ಬಿಡುಗಡೆ ಮಾಡಬೇಕು. ಅದು ಅಂಕಿಅಂಶಗಳು ಏನು ಬೇಕಾದರೂ ಇರಲಿ. ಇಲ್ಲಿ ಏನಾಗಿದೆ ಅಂತಂದ್ರೆ ಜಾತಿ ಗಣತಿಯ ಸಮಯದಲ್ಲಿ ಕೆಲವು ಕನ್ಫ್ಯೂಷನ್ಗಳಾಗಿದೆ. ಕೆಲವು ಜಾತಿಗಳು ಏನು ನಾವು ನಾವೇ ಮೊದಲು ನಾವೇ ಮೊದಲು ಅಂತ ಹೇಳ್ತಾರಲ್ಲ, ಹದಿನಾರು ಪರ್ಸೆಂಟ್ ಇದೀವಿ ಅಂತ ಒಬ್ರು ಹೇಳ್ತಾರೆ, ನಾವು ಇಪ್ಪತ್ತು ಪರ್ಸೆಂಟ್ ಇದೀವಿ ಅಂತ ಒಬ್ರು ಹೇಳ್ತಾರೆ. ಅವ್ರು ಏನಾಗಿದೆ ಅಂತಂದ್ರೆ ಕನ್ಫ್ಯೂಷನ್ ಅಲ್ಲಿದ್ದಾರೆ. ನಮ್ಮ ಪ್ರಾಬಲ್ಯ ಎಲ್ಲಿ ಹೊರಗಡೆ ಗೊತ್ತಾಗ್ಬಿಡುತ್ತೋ, ಅಹಿಂದ ವರ್ಗಗಳು ಮೇಲೆದ್ದು ಬಿಡ್ತಾವೋ ಅನ್ನೋ ಕಾರಣಕ್ಕೋಸ್ಕರವಾಗಿ ಇದನ್ನ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಸತ್ಯಾಂಶ ಹೊರಗಡೆ ಬರಬೇಕು. ಸ್ನೇಹಿತರೆ, ನಿಮ್ಮ AKSHARA MEDIA ಮೊದಲಿನಿಂದಲೂ ಹೇಳ್ಕೊಂತಾ ಬರ್ತಾ ಇದೆ, ಜಾತಿ ಗಣತಿ ವರದಿಯನ್ನ ಬಿಡುಗಡೆ ಮಾಡಿ ಅಂತೇಳಿ ಒತ್ತಾಯ ಮಾಡ್ಕೊಂಡೇ ಬರ್ತಾ ಇದೆ. ಇವತ್ತು ಒತ್ತಾಯ ಮಾಡ್ತಾ ಇದೆ. ಸಿದ್ದರಾಮಯ್ಯನವರೇ, ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ನೀವೇನ್ ಮಾತಿನಂತೆ ನಡ್ಕೊಳ್ಬೇಕು. ಕ್ಯಾಬಿನೆಟ್ ಅಲ್ಲಿ ಇಡ್ತೀರಿ, ಪಾಸ್ ಮಾಡ್ತೀರಿ, ಉಪಸಮಿತಿಯು ಬೇಡ, ಏನೂ ಬೇಡ, ಸಾರ್ವಜನಿಕವಾಗಿ ಬಿಡುಗಡೆಗೊಳಿಸ್ತೀರಿ. ಇದು ನಾವು ನಿಮ್ಮ ಮೇಲೆ ಇಟ್ಟಿರುವಂತಹ ನಂಬಿಕೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.